ಎಲ್ಲರಿಗೂ ನಮಸ್ಕಾರನಪ್ಪ. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಈ ವಿಡಿಯೋನೇ ಲಾಸ್ಟಪ್ಪ. ನಾಳೆ ಹಾಕ್ತೀನಿ ಮಾಮೂಲಿ ನಾಲ್ಕು ವಿಡಿಯೋ. ಇವತ್ತೇನೋ ಒಂದಷ್ಟು ಕೆಲಸ ಇದೆ, ಅದಕ್ಕೆ ಈ ವಿಡಿಯೋನೇ ಲಾಸ್ಟು. ಏನು ಬೇಜಾರು ಮಾಡ್ಕೊಂಬಿಡ್ರಿ. ಏನೋ ಎಲ್ಗೋ ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರಬೇಕು, ಒಂಚೂರು ಕೆಲಸ ಇದೆ, ಅದಕ್ಕೆ ಈ ವಿಡಿಯೋನೇ ಲಾಸ್ಟು. ನಾಳೆ ನಾಲ್ಕು ವಿಡಿಯೋ ಹಾಕ್ತೀನಿ. ಮಲ್ಕಣ್ಣ ರುದ್ರನ?
ಹ್ಞೂ ಮಲ್ಕೊಂಡವನೆ. ಲೇಲಪ್ಪ ನರಿ ಮನ್ಕೋನ, ನರಿ ಮನ್ಕೋನ. ಹೆಂಗೂ ಇವಾಗ ಶಿವನು ಕೂಗ್ಬಿಟ್ಟು ಬರಕ್ ಹೋಗೋಣ. ಈ ನಾಲ್ಕು ಗೋಡೆ ಮಧ್ಯೆ ನಡೆಯೋ ವಿಷಯನ ಅದೇ ನಮ್ಮೂರು ರಚ್ಕಟ್ಟತ್ರ ಕುತ್ಕೊಂಡು ಮಾತಾಡಿದ್ರೆ ನಾಲ್ಕು ಜನ ಅಲ್ಲಿ ಬಂದು ಸೇರ್ತಾರಲ್ಲ, ಏನನ್ನೋದು ಎಲ್ಲರಿಗೂ ತಿಳಿತದಲ್ಲ. ಹಾ
ಅಯ್ಯೋ ಅದಂಗೆ ಯಾರನ್ನ ಏನನ್ನ ಬೈಕಂತಾರೇನೋ ಅಂತ.
ಬಿತ್ರಿಗಳು ಬಂಡವಾಳ ಬಯಲಾತದ್ ನಡಿ, ನಾಲ್ಕು ಜನ ನೋಡ್ಲಿ ಉಗಿತಾರೆ. ನಡಿ ರಚ್ಕಟ್ಟತ್ರಕ್ಕೆ ನಡಿ. ಇಲ್ಲಿ ನಾಲ್ಕು ಗೋಡೆ ಮಧ್ಯೆ ಮಾತಾಡಿ ಏನು ಪ್ರಯೋಜನ? ಅವ್ರೊಂದು ಹೇಳ್ತಾರೆ, ನಾವೊಂದು ಹೇಳೋದು, ಜನನ ನೋಡ್ತಾರಲ್ಲ.
ಅಷ್ಟೇ ಅಂತೀಯಾ?
ಹೆಂಗೂ ಇಲ್ಲ ಬೀದಿಗೆ ಬಂದ್ಬಿಟ್ಟವ್ ನಮ್ಮ ಸಂಸಾರಗಳು, ಇನ್ನೇನು ಮಾಡೋಕ್ಕಾಗ್ತದೆ? ನಡಿ ರಚ್ಕಟ್ಟ ಹತ್ರ ಕೂತ್ಕೊ ನಡಿ. ಅವಳ ಜಯಮ್ಮನು ಸುನಂದಿ ಬಂದ್ರೆ ಕಳಿಸ್ತೀನಿ ನಡಿ. ಆ ದೊಡ್ಡವನ್ ಕರ್ಕೊಂಡು, ಆ ಸರೋಜಿನ ಕರ್ಕೊಂಡು ರಚ್ಕಟ್ಟ ಹತ್ರಕ್ಕೆ ನಡಿ. ನಾನು ಬರೀಲಪ್ಪ, ಎಲ್ಲ ಮುರುಗಂಗ್ ನಿಂತ್ಕೊಂಡು ನೋಡ್ತೀನಿ. ಇನ್ನು ಅವಳೇನ ಬಂದ್ರೆ ಬಾಯ್ ಬಡ್ಕೊಂತಾಳೆ.
ಓ ಸರ, ನೀವು ಬರ್ದಿದ್ದು ಏನು ಬೇಡ ಬಿಡು. ಏನೇನು ಏನೇನು ಮಾತಾಡ್ತೀಯಾ? ಏನೋ ಬಾಯಿ ಮುದ್ದಿಗೆ ತಿರ್ಕೊಂಡು ಹಂಗೆ ಹಂಗೆ ಏನು ನಿಂತ್ಕೊಂಡಿರ್ತೀಯ? ಏನ ಮಾತಾಡಂಗಿದ್ರೆ ಬರಬೇಕು, ಹಿಂಗಲ್ಲ ಹಂಗೆ ಅಂತ.
ಅಯ್ಯೋ ನಿನ್ನ ನಾನು ಬಾಯ್ ಕಕ್ಕಾಗಲ್ಲಪ್ಪ, ಬಾಯ್ ಕಕ್ಕಾಗಲ್ಲ. ಅಯ್ಯೋ ಅಂಬುದಿಗೆ ಬಾಯ್ ಕಕ್ಕಾಗಲ್ಲಪ್ಪ, ಗೌಡ್ಚಿಚ್ಚೆ ಅಂಬುದಿಗೆ ಬಾಯ್ ಜಾತಿ ಬೇರೆ ಬೇರೆ. ಗೌಡ್ಚಿಚ್ಚೆ ಏನು ಮಾತಾಡೋದು ಬೇಡ. ಅಪ್ಪ
ಎಲ್ಲಪ್ಪ ಅವರು
ಅಪ್ಪ ಗೌಣ್ಣು ಆಮೇಲೆ ಈ ಸುನಂದಮ್ಮನು ಜಯಮ್ಮನು ಇವ್ರು ಮೂವರು ಕುತ್ಕೊಂಡು ಮಾತಾಡ್ತಾ ಇದ್ರು, ಬರ್ತೀನಿ ನಡಿ ಅಂತಂದ್ರು.
ಏನೋ ಮಾಡ್ತಾವ್ರೆ ಇವರು ಗಿಲೀಟ್ ಗುಂಡಿಗಳು, ಅವನು ಸೇರ್ಕೊಂಡು. ಹಾಂ, ನಾನು ದೊಡ್ಡವನ್ ಕರ್ಕೊಂಡು ರಚ್ಚತ್ರಕ್ಕೆ ಹೋಗಿರ್ತೀನಿ, ಅವ್ರನ್ನ ರಚ್ಚತ್ರಕ್ಕೆ ಕಳಿಸು ನೀನು, ಬಿಡಬೇಡ, ಕರ್ಕೊಂಬಂದು ಅಲ್ಲಿಗೆ ಬ ಬಿಡ್ಬೇಕು ನೀನು. ನಿನ್ನ ಜವಾಬ್ದಾರಿ ಅವರಿಬ್ರು. ಬಿಡಿ, ನಾನು ರುದ್ರನ ಎಬ್ಬರಿಸಿ ಕಳಿಸು.
ಸರಿ ನೀನು ಹೋಗು. ಅಮ್ಮ ನಡಿಯಮ್ಮ, ಹೋಗೋಣ ಊರ್ಕೋಗೋಣ. ನೀನತ್ತೆ ನೀನು ಇಲ್ಲೇ ಇರೆ, ಏನಕ್ಕೆ ಬರೋದು? ಆಯ್ತಲ್ಲ ಬಾಣಂತನ ಮುಗೀತಲ್ಲ, ನೀನು ಅಲ್ಲಿಗೆ ಬಂದಿದ್ದಕ್ಕೆ ತಾನೇ ಈ ಕೆಲಸ ಆಗಿದ್ದು. ಹಾಂ ಇಲ್ಲೇ ಇರು ನೀನು, ನಿನ್ನ ಮನೆಗೆ ನೀನು ಇರು, ನಿನ್ನ ಸಂಸಾರ ನೀನು ನೋಡ್ಕೊ. ಇಲ್ಲ ನಡಿಯಮ್ಮ, ಯಾಕೋ ಮನ್ಸಿಗೆ ಬೇಜಾರಾಗದೆ, ಒಂದೆರಡು ದಿವಸ ಅಲ್ಲಿ ಇದ್ಬಿಟ್ಟು ಬರ್ತೀನಿ ನಡಿಯಮ್ಮ. ಸರೋಜ ಎಲ್ಗೂ ಹೋಗೋದು ಬೇಡ, ನೀನು ಇಲ್ಲೇ ಇರು.
ಏ ದೊಡ್ಡನೇ ದೊಡ್ಡನೇ,
ಯಾಕಪ್ಪ?
ರಚ್ಕಟ್ಟತ್ರಕ್ಕೆ ನಡಿ ನಡಿಯಮ್ಮ. ಚೆನ್ನಮ್ಮ, ಶಾಂತಪ್ಪ, ಸರೋಜಮ್ಮ, ಹಂಗೆ ಬರ್ರಿ ಹಂಗೆ ರಚ್ಕಟ್ಟತ್ರಕ್ಕ.
ಏನಕ್ಕೆ ಮವ, ಎಲ್ಲ ಮುಗೀತಲ್ಲ, ಇನ್ನೊಂದು ರಚ್ಕಟ್ಟತ್ರಕ?
ಅಯ್ಯೋ ಅದೆಲ್ಲ ಆಗೋಗಿದ್ ಕತೆ, ಇವಾಗಿನ ಹೊಸ್ದಾಗಿ ಶುರು ಆಗ್ತಾ ಇರೋದು. ಅಲ್ಲಿ ಹೋದ್ಮೇಲೆ ತಿಳಿತದ ನಿಮ್ಗ, ನಡೀರಿ ಎಲ್ಲ.
ಲೇ ದಮ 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 ನೋಡಲ್ಲ ಅಪ್ಪನ್ ಬಂದಾಳೆ ಬಾ, ಬಿಡೇನ ಬಾ, ಒದ್ಬಿತ್ತಂತ ತಿಳಿದ ಬಿಡಿನ್ ಬಾ. ಏನ್ ಇಪ್ಪತ್ತು ವರ್ಷದ ಗಂಡಾಗೋಗ್ಬಿಟ್ಟಿದ್ಯಾ? ಹಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಡ್ಯಾನ್ಸ್ ಮಾಡ್ತಾ ಇದೀಯಾ? ನ್ಯಾಯ ತೀರ್ಮಾನ ಮಾಡಕ ನಮ್ಮನೆ ಜಾಗ ಇರಲಿಲ್ಲ. ಹಾ ಅವಳ ಮನೆಗೆ ಹೋಗಿದ್ಯಂತೆ, ಅವಳು ಯಾರು? ಅವಳು ನಾನು ಹಿಂದೆ ಬಂದಳ, ಮುಂದೆ ಬಂದಳ, ಇಲ್ಲ ನನ್ನ ಸಂಬಂಧಿಕಳ? ಅವಳ ಮನೆಗೆ ಏನ್ ಕೆಲಸ? ಅವಳ ಮನೆಗೇನು ನನ್ನ ಮಗನ ನ್ಯಾಯ ತೀರ್ಮಾನ ಮಾಡೋದು ನೀನು?
ಏಯ್ ಇವಾಗ ನಂಗೆ ಮಾತಾಡೋಕೆ ಟೈಮ್ ಇಲ್ಲ. ಏಯ್ ದೊಡ್ಡನೇ, ಸರೋಜಮ್ಮ ನಡೀರಮ್ಮ ರಚ್ಕಟ್ಟತ್ರಕ್ಕ.
ಏನಕ್ಕೆ ರಚ್ಕಟ್ಟದಕ್ಕೆ ಹೋಗೋದು? ಏನಕ್ಕ?
ಸುನಂದಿಕ್ಕೂ ದೊಡ್ಡವನ್ಕ ಮದುವೆ ಮಾಡ್ಸಕ್ಕ.
ಆಯ್ತಲ್ಲ ತೀರ್ಮಾನ, ಇನ್ನ ಏನ್ ಕಿತಾಪತಿ ನಿಂದು? ಹಾ, ಅವಳು ಹೇಳ್ಕೊಟ್ಟಿತ್ತಾಳೆ, ಅವಳು ಎಂತ ಸುಪ್ನಾತಿ ಅವಳು, ನನ್ನ ಬಾಳ್ನೆ ಬಡ್ದು ಬಾಯಿಗೆ ಹಾಕೊಂಡ್ರಲ್ಲ ಅವಳು, ಅವಳು ಹೇಳ್ಕೊಟ್ಟಿತ್ತಾಳೆ. ಇಷ್ಟಕ್ಕೆ ಬಿಟ್ಟು ಬಿಡ್ತಾಳೆ ಅವಳು. ಇನ್ನ ನಮ್ಮ ಸಂಸಾರನ ಬೀದಿಗೆ ಇಕ್ಬೇಕು ಅಂತ, ನನ್ನ ಮಗನ ಭವಿಷ್ಯನ ಹಾಳು ಮಾಡ್ಬೇಕು ಅಂತ ಅವಳು ಅವಳು ಮಾತು ಕಟ್ಕೊಂಡು ಇಲ್ಲಿಗೆ ಬಂದಿದ್ಯಾ ರಾಜ್ಕಟ್ಟ ಹತ್ರಕ್ಕೇನಕ? ಹೇಳಮ್ಮ, ಕದಿರ ಕೂತಾಳ ನೀನು ಬಾಯಿ ಮುತ್ತಂದು ಅಪ್ಪನ್ ಗೊತ್ತಾದ ಇಡೋದು ನಿನ್ ಗೊತ್ತಾತದೇನೆ? ಕದಿರ ಕೂತ ಮಾತಾಡ್ತಾ ಇರ್ತಾಳೆ ಯಾವಾಗ್ಲೂನು ಒತ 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 ಅಂತ.
ಲೇ ದೊಡ್ಡವನೇ, ನೀನು ನಡಿ, ನನ್ನ ಮಾತು ಕೇಳೋ ನಡಿ. ಈ ಟೈಮ್ ನಾನು ಇನ್ನೇನ ಕಳ್ಕೊಂಡಿದ್ದೆ ಅಂದರೆ ಇನ್ನು ಜೀವನ ಪರ್ಯಂತ ಪಶ್ಚಾತ್ತಾಪ ಪಡ್ಬೇಕಾಗ್ತದೆ. ನನ್ನ ಮಾತು ಕೇಳು, ನಡಿ, ರಚ್ಕಟ್ಟ ಹತ್ರಕ್ಕೆ ನಡಿ. ನೀವು ನಾವು ಅನ್ಕೊಂಡಿರೋದೇ ಒಂದು, ಅಲ್ಲಿ ಆತ ಇರೋದೇ ಒಂದು, ನಡಿಯೋ.
ಅಲ್ಲಣ್ಣ, ಇವಾಗ ಆಗಿದ್ದಾಯ್ತು ಹೋಗಿದ್ದಾಯ್ತು, ಏನೋ ಒಂದಷ್ಟು ಕೊಟ್ಟು ಕೈ ತೊಳ್ಕೊಳ್ಳೋಣ ಅಂತಿದ್ರೆ ಇವಾಗ ತಿರ್ಗಾ ಏನಕ್ಕಣ್ಣ ನೀನು ನ್ಯಾಯ ಪಂಚಾಯತಿಗ ಬೀದಿ ಕೇಳ್ತಾ ಇರೋದು? ರಾಜ್ಕಟ್ಟ ಹತ್ರ ಏನಕ? ಹಾ, ಇಲ್ಕೆ ಕರ್ಸು, ಇಲ್ಲೇ ಮಾತಾಡೋಣ.
ನಿಂಗೆ ತಿಳಿಯಲ್ಲ ಕಲ್ದಿರಮ್ಮ ಚೆನ್ನಮ್ಮ, ತಿಳಿಯಲ್ಲ. ನೀವೆಲ್ಲ ರಚ್ಕಟ್ಟ ಹತ್ರಕ್ಕೆ ಬರ್ರಿ, ಮಾತಾಡೋಣ.
ಅದು ಮವ.
ಸರೋಜಮ್ಮ, ನನ್ನ ಮೇಲೆ ನಂಬಿಕೆ ಆಯ್ತಾ ಇಲ್ಲ ನಿಂಕ? ನಾನು ನಿಂಗೆ ಅನ್ಯಾಯ ಮಾಡ್ತೀನೇನಮ್ಮ? ನೀನು ನನ್ನ ಮಗು ಇದ್ದಂಗೆ. ಹಾಂ, ನಡಿ ರಚ್ಕಟ್ಟ ಹತ್ರಕ್ಕೆ ನಡೀರಿ. ಏ ಅಂಬುಜ ನಡಿ.
ಅಯ್ಯ, ಇವಳೆಲ್ಲ ಓದಡೆ ಓದಾಡೆ, ನಾನು ಮಾನ್ಕೆ ತಿನ್ನಕಪ್ಪ. ಎತ್ತಿಕಣ ತಿಕಣ.
ಲೇ ಯಾಕೆ ಲೇ ಉಪ್ಪುನು ಖಾರ ಪುಡಿ ಕುಡ್ತಾ ಇದ್ದೀನಿ. ಯಾಕ ಯಾಕೆ ಉಯ್ದನ್ನ?
ಏ ಮಾಗಿಡ ಅವೇ ನೂರು ಅವೇ ತಿನ್ನನ್ ಕದಿರಿದು. ಉಪ್ಪಾಕಂಡ್ ತಿನ್ನ ಚೆನ್ನಾಯ್ತದ? ಅಯ್ಯ ಚೆನ್ನಾಗಿಡಲ್ಲಪ್ಪ, ಚೆನ್ನಾಗಿಡಲ್ಲ, ಹಂಗೆ ತಿನ್ನಕು.
ಹೌದಾ? ಉಪ್ಪುನ ಆಮ್ಯಾಗ ಖಾರ ಪುಡಿ ಆಮ್ಯಾಗ ಮಾವಿನಕಾಯಿಗಳು ಎಲ್ಲ ಒಳ್ಳಕ್ಕೆ ಹಾಕ್ಬಿಟ್ಟು ಕುಡ್ತಾ ಇದ್ದೀನಿ.
ಚೆನ್ನಾಯ್ತದೆ ಚೆನ್ನಾಯ್ತದೆ, ನರಿ ನರಿ ತಿನ್ನ ನರಿ.
ಬಾ.
ಹ್ಞೂ ಬಂದಿದ್ದೀರೇನಮ್ಮ ಸುನಂದಮ್ಮ, ಜಯಮ್ಮ? ನಾನೇನೋ ಜಮೀನು ಒಂದಷ್ಟು ದುಡ್ಡು ಒಡವೆ ಕೊಟ್ಟು ಕೈ ತೊಳ್ಕೊಂಬಿಡೋಣ ಅನ್ಕೊಂಡೆ. ಯಾಕೋ ಮನ್ಸು ಒಪ್ಪಿಲ್ಲ. ಹೆಂಗೋ ನಮ್ಮ ವಂಶದ ಕುಡಿ ನೀನು ಒಟ್ಟಾಗಿ ಬೆಳೀತಾ ಇದೆ, ನಮ್ಮ ಮನೆ ಸೊಸೆ ಆಯ್ತು ಮಾಡ್ಕೊಂಬಿಡ್ತೀರಮ್ಮ, ಯಾಕೆ ಬಿಡಬೇಕು? ಹಾಂ, ಅದಕ್ಕೆ ಮದುವೆ ಮಾಡಿಬಿಡ್ಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀರಮ್ಮ.
ಅಯ್ಯೋ ಶಾನ್ ಬೋಗ್ರೆ, ಜಮೀನು ಒಡವೆ ಎಲ್ಲ ಕೊಡ್ತೀನಿ ಅಂತಂದ್ರೆ ಇವಾಗ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಿ?
ಏನಿಲ್ಲ, ನಮ್ಮ ಮನೆ ಸೊಸೆ ಮಾಡ್ಕೊಳ್ಳೋದೇ ಮೇಲು ಅಂತ ಅನ್ಕೊಂಡಿದ್ದೀರಿ. ಜನ ನೋಡಿದ್ರೆ ಏನಪ್ಪ ನೋಡ್ದ, ಹಾಂ ಅಮ್ಮನು ಬಸ್ರಿ ಆಗಿದ್ರು ಹೊಟ್ಟೆಗೆ ಮಗು ಇದ್ರು ಅಷ್ಟೆಷ್ಟು ದುಡ್ಡು ಕೊಟ್ಟು ಕೈ ತೊಳ್ಕೊಂಬಿಟ್ಟವ್ರೆ ಎಂಥ ಜನ ಅಂತ ಹಂಗೆ ಹಂಗೆ ಮಾತಾಡ್ಕೊಡ್ತಲ್ಲಮ್ಮ ನಮ್ಮ ಕುಟುಂಬದ ಬಗ್ಗೆ. ಅದಕ್ಕೆ ಈ ಅಮ್ಮನ ನಮ್ಮ ಮನೆ ಸೊಸೆ ಆಗ್ಬಿಟ್ರೆ ಜನ ಮಾತಾಡೋದೇನಿರ್ತದೆ? ಅದಕ್ಕೆ ನಮ್ಮ ನಾವು ನಿರ್ಧಾರ ಮಾಡಿಬಿಟ್ಟಿದ್ದೀರಿ. ಈಗ ನಮ್ಮ ದೊಡ್ಡವನ್ ಇವಾಗ ಮದುವೆ ಆಗ್ತೀನಿ ಅಂತ ಹೇಳೋನೆ. ಬಾಮ್ಮ ಸುನಂದಮ್ಮ ಮುಂದಕ ಬಾಮ್ಮ. ಏ ದೊಡ್ಡನೇ ಬರ ಇಲ್ಲಿ.
ಮವ ಯಾಕೆ ಮವ ಹಿಂಗೆ ಮೋಸ ಮಾಡ್ತಾ ಇದ್ದೀರಾ? ಆವಾಗ ಒಂದು ಇವಾಗ ಒಂದು ಮಾತಾಡ್ತಾ ಇದ್ದೀರಲ್ಲ, ಯಾಕೆ ಮವ?
ಎಲ್ಲ ಬಾಯಿಗೆ ಮುಚ್ಕೊಂಡು ಇರಬೇಕು. ನಿಮ್ಮ ಯಜಮಾನ್ ಮಾಡಿರೋ ತಪ್ಪಕ ಇವಾಗ ನಾವು ಅನ್ಭೋಗಿಸ್ಬೇಕು. ಇವಾಗ ಅಮ್ಮನ್ಕ ಜಮೀನು ದುಡ್ಡು ಕೊಟ್ಬಿಟ್ರೆ ನೋಡಿದ್ದ ಹತ್ತು ಜನ ಏನಂತಾರೆ? ಹಾಂ, ಮಾಡಬಾರ್ದು ಕೆಲಸ ಮಾಡಿಬಿಟ್ಟು ಹಾಂ ಅಷ್ಟೋ ಇಷ್ಟೋ ಕೊಟ್ಟು ಕೈ ತೊಳ್ಕೊಂಬಿಟ್ರಲ್ಲ ಇವ್ರೆಂಥ ಜನ ಅಂತ ಬೈಕಣಲ್ಲ. ನೀವೆಲ್ಲರೂ ಬಾಯಿ ಮುಚ್ಕೊಂಡು ಇರಬೇಕು, ಮಾತಾಡ್ಕೊಡ್ದು ಯಾರೂ.
ಯಾರು ಒಪ್ಪಿದ್ರು ನಾನು ಒಪ್ಪಲ್ಲ. ಅವಳು ನಮ್ಮನೆ ಸೊಸೆ ಆಗಕ್ಕಾಗಲ್ಲ, ನನಗೆ ಬೇಕಾಗಿಲ್ಲ ಅವಳು ನಮ್ಮನೆ ಸೊಸೆ ಆಗೋದು.
ನಿನ್ನ ಮಗನ್ಗಿರ್ಬೇಕಾಗಿತ್ತು ಆ ಜ್ಞಾನ. ನನ್ನ ಹತ್ರ ಎಲ್ಲ ನೀನು ಮಾತಾಡೋದಲ್ಲೇ ಬಟ್ಟಿ. ನಿನ್ನ ಮಗನ್ಗೆ ಏನೇ ಬುದ್ಧಿ ಕಲ್ಸಿದ್ಯಾ? ಏನು ಬುದ್ಧಿ ಕಲ್ಸಿದ್ಯಾ? ಊರಾಗಿನ ಜನ ಎಲ್ಲ ನಗಿತಾವ್ರೆ, ಮಾತಾಡ್ತಾ ಇದೀಯಾ ತಿರ್ಗಾ? ಏಟಿಗೆ ತಿಂತೀಯಾ? ಮುಖ ಉಸಿರು ಬಂದದಂದ್ರೆ.
ಅಮ್ಮನು ಮಗನು ಆಡಿದ್ದೆ ಆಟ. ಊರಾಗಿನ ಜನಗಳಿಗೆಲ್ಲ ನಾನು ಅರಿಕತೆ ಪುರಾಣ ಹೇಳ್ತೀಯಾ? ನಿನ್ನ ಮಗನಿಗೆ ನ್ಯಾಯವಾಗಿ ವಾಣೆ ಕಲ್ಸಕ್ಕಾಗಲ್ಲ ನಿಂಕ? ಹಾಂ, ನ್ಯಾಯವಾಗಿ ವಾಣೆ ಕಲ್ಸಕ್ಕಾಗಲ್ಲೇನೆ?
ಏನ್ ಮಾಡ್ತೀಯ ಇನ್ನ ಹುಡುಗ್ ಬುದ್ಧಿ, ಏನು ಮಾಡಕ್ಕಾಗಲ್ಲ. ಇವಾಗ ಅದನ್ನೇ ದೊಡ್ಡದ್ ಮಾಡ್ಕೊಂಡು ಕೂತ್ಕೊಂತೀಯ ನೀನು?
ನನ್ಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ಅದನ್ನೇ ದೊಡ್ಡದು ಮಾಡ್ಕೊಂಡು ಕೂತ್ಕೊಳಕ? ಅದು ಮದುವೆ ಮಾಡಿದ್ರೆ ಮುಗ್ದೋಯ್ತು, ಮನೆಗೆ ಬಂದು ಬಿದ್ದಿರ್ತಾಳೆ. ಆಸ್ತಿ ಅಂತೆ, ಒಡವೆ ಅಂತೆ, ಅದಂತೆ ಇದಂತೆ. ಏ ಬಾಮ್ಮ ಸುನಂದಮ್ಮ, ಏ ದೊಡ್ಡನೇ ಬಾರ ಇಲ್ಲಿ. ರುದ್ರ ಕೊಡುವನಾರ ಬಾಮ್ಮ ಸುನಂದಮ್ಮ, ಯಾಕೆ ಹಂಗೆ ನಿಂತ್ಕೊಂಡಿದ್ಯಾ? ಬಾಯ್ ಕಡೆಕ.
ಅಲ್ಲ ಶಾನ್ ಬೋಗ್ರೆ, ನೀವು ಮಾಡ್ತಾ ಇರೋದು ಸರಿನಾ? ಹಾ ಅಲ್ಲ, ಅಷ್ಟಷ್ಟು ದುಡ್ಡು ಕೊಡ್ತೀನಿ, ಒಡವೆ ಕೊಡ್ತೀನಿ, ಜಮೀನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಬಟ್ಟು ಕಟ್ಟಕ್ಕೆ ರೆಡಿ ಮಾಡ್ತಾ ಇದ್ರಲ್ಲ, ಸರಿನಾ ಇದು? ಹಾ
ಮುಚ್ಚಮ್ಮ ಬಾಯ್ ಸಾಕು, ಬಾಯ್ ಮುಚ್ಚಬೇಕು. ನಾವಂತ ಲುಚ್ಚ ಜನಗಳೆಲ್ಲ. ನಮ್ಮ ವಂಶದ ಕುಡಿ ನಿನ್ನ ಮಗಳು ಒಟ್ಟಾಗಿ ಬೆಳೀತಾ ಇದೆ. ಅವಳು ನಮ್ಮನೆಗೆ ಸೇರಿದವಳು. ನನ್ನ ಮಗನ ತಾಳಿ ಕಟ್ತಾನೆ, ಅವಳು ನಮ್ಮನೆಗೆ ಬಿದ್ದಿರ್ತಾಳೆ.
ನಾವು ಬೇಕಾಗಿಲ್ಲ, ನಿನ್ ಮಗನ್ ತಾಳಿ ಕಟ್ಟೋದು ಬೇಕಾಗಿಲ್ಲ, ಅವಳು ಬಂದು ನಿಮ್ಮ ಮನೆಗೆ ಬಿತ್ತಿರೋದು ಬೇಕಾಗಿಲ್ಲ. ನಮ್ಕ ದುಡ್ಡುನು ಏನೋ ಒಂದಷ್ಟು ಆಸ್ತಿ ಕೊಟ್ಬಿಡ್ರಿ, ನಮ್ಮ ಪಾಡಕ್ ನಾವು ಬದುಕಂತೀರಿ.
ನಾವ್ಯಾಕಮ್ಮ ಕೊಡೋಣ, ನಾವೇ ಕೊಡೋಣ? ಆವಾಗ ಏನೋ ನಮ್ಮ ಚೆನ್ನಮ್ಮನ ಬಾಯ್ ತಪ್ಪ ಅಂದ್ಬಿಟ್ಲು, ಅದಕ್ಕೆ ನಾನು ಹ್ಞೂ ಅನ್ನೆ. ಆಮ್ಯಾಕೆ ಆಲೋಚನೆ ಮಾಡಿದ್ರೆ ಅಯ್ಯೋ ಒಂದು ಮಗುಗೆ ನನ್ನಿಂದ ಅನ್ಯಾಯ ಆಗ್ತದಲ್ಲ ಅಂದ್ಬಿಟ್ಟು ಹೊಟ್ಟೆ ಸುರುಕಂತು. ಇವಾಗ ಹಂಗಾಗಲ್ಲಮ್ಮ, ಹಂಗಾಗಲ್ಲ. ಸುನಂದಮ್ಮನ ನಮ್ಮ ಮನೆ ಸೊಸೆ ಸೊಸೆನೆ.
ಇಲ್ಲ ಶಾನ್ ಬೋಗ್ರೆ, ನಂಗೆ ಬೇಕಾಗಿಲ್ಲ. ನಮ್ಗ ಏನೋ ನಾವು ಅಷ್ಟು ಆಧಾರ ಕೊಟ್ಬಿಟ್ರೆ ನಮ್ಮ ಪಾಡಕ್ ನಾವು ಬದುಕಂತೀರಿ.
ನಿಮ್ಮ ಹತ್ರ ಎಲ್ಲ ಪುರಾಣ ಕೇಳ್ಕೊಂಡಿರೋಕೆ ಟೈಮ್ ಇಲ್ಲ. ಏ ರುದ್ರ ಕೊಡ ಆರ. ಏ ಬಾಮ ಸುನಂದಮ್ಮ, ಮುಂದಕ್ಕೆ ಬಾಮ.
ಇಲ್ಲ ಬೇಕಾಗಿಲ್ಲ ಶಾನ್ ಬೋಗ್ರೆ, ನಮ್ಗೆ ಬೇಕಾಗಿಲ್ಲ. ಮದ್ವೆಗಿದ್ವೆ ಬೇಡ ನಮ್ಕ. ಅಲ್ಲ, ನಿನ್ನೆಂಟು ಕೂರ್ ಬಾಯಿ, ಇವನ್ ಮದ್ವೆ ಆಗಿ ಎಂಟ್ರವಳೆ? ಹಾ ಏನು ಇವಳನ್ನೇನು ಬಾಳಕ್ ಬಿಡ್ತಾರ? ನಿನ್ನೆಂಟ್ರು ನಿನ್ ಸೊಸೆ. ನಮ್ಗೇನ ಒಂದಷ್ಟು ಕೊಟ್ಬಿಟ್ರೆ ನಮ್ಮ ಪಾಡಕ್ ನಾವು ಬದುಕಂತೀರಿ.
ಆಗಲ್ಲಮ್ಮ, ಆಗಲ್ಲ, ಏನು ಕೊಡೋಕ್ಕಾಗಲ್ಲ. ಕಟ್ಸ್ಕೊಳಂಗಿದ್ರೆ ತಾಳಿ ಕಟ್ಸ್ಕೊಳ್ಳಿ, ಇಲ್ಲ ಅಂತಂದ್ರೆ ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರಿ ನೀವು ಅಷ್ಟೇ ನಾನು ಹೇಳ್ತಾ ಇರೋದು. ನಾನು ನಮ್ಮ ವಂಶದ ಕುಡಿನ ಅನಾಥ ಆಗಕ್ಕೆ ಬಿಡಲ್ಲ. ಅದು ನಮ್ಮನೆಗೆ ಸೇರಿರೋ ಮಗು. ಏನೋ ಮಾಡಬಾರ್ದು ತಪ್ಪು ಮಾಡ್ಬಿಟ್ಟವನೆ, ಅದಕ್ಕೆ ನಾನು ತಾಳಿ ಕಟ್ಕೊ ಅಂತ ನನ್ನ ಮಗನ ಕೇಳ್ತಾ ಇದ್ದೀನಿ. ಒಪ್ಕೊಳಂಗಿದ್ರೆ ಒಪ್ಕೊಳ್ರಿ, ಇಲ್ಲ ಅಂತಂದ್ರೆ ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರಿ ಅಷ್ಟೇ.
ನಾವ್ಯಾಕೆ ಜಾಗ ಖಾಲಿ ಮಾಡೋಣ? ಯಾಕೆ ಜಾಗ ಖಾಲಿ ಮಾಡೋಣ ಹೇಳು? ಹೇಯ್ ಜಯಮ್ಮ, ನಮ್ಗೇನ್ ಮಾಡಕ್ಕೇನ್ ಕೆಲಸ ಇಲ್ಲ ಅನ್ಕೊಂಡಿದ್ಯಾ? ಮುಷ್ಟಿ ಮಾಡಿ ಮಖಕ್ಕೆ ಗುದ್ದಿದ್ದೀನಂದ್ರೆ ಮುಕ್ಕಾಗ ಬಾಯಿಗ ಕಿತ್ಕೊಂಬಂದ್ಬಿಡ್ಬೇಕು ರಕ್ತ. ಗಾಂಚಲಿ ಮಾಡ್ತಾ ಇದೀಯ ನಮ್ಮ ಹತ್ರ? ಬಾಯಿ ಮುಚ್ಕೊಂಡು ತಾಳಿ ಕಟ್ಸ್ಕೊಳಕ್ ಹೇಳು ನಿನ್ ಮಗಳ್ಕ. ನನ್ನ ಮಗಳು ಯಾಕೆ ತಾಳಿ ಕಟ್ಸ್ಕೊಬೇಕು? ನನ್ನ ಮಗಳು ಯಾಕೆ ತಾಳಿ ಕಟ್ಸ್ಕೊಬೇಕು? ನಿನ್ನ ಮಗಳು ಹೊಟ್ಟೆಗೆ ತಾನೇ ನಮ್ ದೊಡ್ಡವ್ರ ಮಗು ಬೆಳೀತಾ ಇರೋದು. ಹಾ ತಾಳಿ ಕಟ್ಸ್ಕೊಬೇಕು, ಇಲ್ಲ ಅಂತಂದ್ರೆ ನಾವು ಬಿಡಲ್ಲ ಅಷ್ಟೇ. ನಾವ್ಯಾಕೆ ಕೊಡೋಣ ದುಡ್ಡು ಕಾಸು ಜಮೀನು? ಹಾ ನಾವ್ಯಾಕೆ ಕೊಡೋಣ ಹೇಳು? ಕೊಡಲ್ಲ ನಾವು. ಬಿರಿ ಬಿರಿ ಮಾತಾಡ್ಬೇಕು, ಇಲ್ಲ ಅಂತಂದ್ರೆ ನಾನು ಅಷ್ಟೇ. ಇನ್ನ ಎತ್ಕೊಂಡಾಗ ಬನ್ನೀರಿರೋ ಬೈಕ್ ಹಾಕ್ಬಿಡ್ತೀನಿ ದೇವಸ್ಥಾನ ಬೈಕ ಇಬ್ರು. ಇಲ್ಲ ರುದ್ರ, ನನ್ಗೆ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ, ನಂಗೆ ಬೇಕಾಗಿಲ್ಲ ಮದ್ವೆ. ನಮ್ಗೇನೋ ಒಂದಷ್ಟು ಆಧಾರ ಕೊಟ್ಬಿಟ್ರೆ ನಮ್ಮ ಪಾಡಕ್ ನಾವ್ ಇರ್ತೀರಿ. ಬೇಕಾಗಿಲ್ಲ, ಅವನು ಸರಿ ಇಲ್ಲ, ಅವನ ಜೊತೆಗೆ ಸಂಸಾರ ಮಾಡಕ್ ನಂಗೆ ಇಷ್ಟ ಇಲ್ಲ. ಯಾಕಮ್ಮ ಸುನಂದಮ್ಮ, ಯಾಕ ಇಷ್ಟು ದಿನದ ಚೆನ್ನಾಗಿದ್ನಾ, ಇವಾಗ ಸರಿ ಇಲ್ಲ ಆಗೋಗ್ಬಿಟ್ಟವ್ ನಿಂಕ? ಹಾ ಏನ್ ನಾಟಕ ಆಡ್ತೀರಮ್ಮ ಅಮ್ಮನ ಮಗಳು? ಥೂ, ನಿಮ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಇವಾಗ ಬಿಟ್ರೆ ಇಬ್ರಿಗೂ ಹೆಂಗಿರ್ಬೇಕು, ಬಾಯ್ ಮುಚ್ಕೊಂಡು ತಾಳಿ ಕಟ್ಸ್ಕೊಬೇಕು.
ಹೋಗ, ಹೋಗಿ ಇಟ್ಕೊಂಬ ಹೋಗ ಅವ್ರನ್ನ, ಬಿಡ್ಕುಡ್ದು ಇಟ್ಕೊಂಬರ್ಬೇಕು. ಹೋಗ ರುದ್ರ, ಶಾಂತಪ್ಪ ಹೋಗು. ಎಲ್ಲಕ್ಕೆ ಹೋದ್ರು ಬಿಡ್ಕುಡ್ದು ಇಟ್ಕೊಂಬರ್ಬೇಕು.
ಮುಂದುವರೆದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.